ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಉತ್ತರ ಪ್ರದೇಶದ ಹಾಥ್ರಸ್ನಲ್ಲಿ ಒಂದು ಬಹಳ ದೊಡ್ಡದಾದಂತಹ ದುರ್ಘಟನೆ ಸಂಭವಿಸಿದೆ. ಕರುಣಾಜನಕ ಘಟನೆ. ಒಬ್ಬ ಫಟಿಂಗ ಬಾಬಾನ ದರ್ಶನಕ್ಕೆ ಹೋಗಿ ಆತನ ಪಾದದ ಧೂಳನ್ನು ಹಣೆಗೆ ಹಚ್ಕೋಬೇಕು ಅಂತ ಹೋದಂಥ ಮುಗ್ಧ ಭಕ್ತರು, ಅಂಧ ಭಕ್ತರು ಸುಮಾರು ನೂರ ಇಪ್ಪತ್ತೊಂದು ಜನ ಅಸುನೀಗಿದ್ದಾರೆ. ಅದರಲ್ಲಿ ನೂರ ಎಂಟು ಜನ ಮಹಿಳೆಯರಿದ್ದಾರೆ, ತಾಯಂದರು, ಸೋದರಿಯರು. ಹಾಥ್ರಸಲ್ಲಿ ನಡೆದಂಥ ಘಟನೆ ಕರುಣಾಜನಕ ಘಟನೆ, ಅಮಾನವೀಯವಾದಂಥ ಘಟನೆ. ಇದನ್ನು ದೊಡ್ಡ ಮಟ್ಟದಲ್ಲಿ ರಾಜಕಾರಣವನ್ನು ಮಾಡುವಂಥ ಕೆಲಸ ನಡೀತಾ ಇದೆ. ಭಾರತ ದೇಶದಲ್ಲಿ ಏನೇ ಘಟನೆ ಸಂಭವಿಸಿದರೂ ಅದು ಕೊನೆಗೆ ಬಂದು ನಿಲ್ಲುವುದು ರಾಜಕಾರಣಕ್ಕೆ. ಆದ್ದರಿಂದ ಇದಕ್ಕೆ ಕೂಡ ರಾಜಕಾರಣ ಅಂಟಿಕೊಳ್ಳುತ್ತೆ. ಮೊದಲನೇದಾಗಿ ಈ ಬಾಬಾ ಯಾರು ಅಂತ ಹೇಳ್ಬಿಡ್ತೀನಿ, ಆಮೇಲೆ ನಡೆದಂಥ ಘಟನೆಯ ಬಗ್ಗೆ ಮಾತಾಡೋಣ. ಈತನಿಗೆ ಭೋಲೆ ಬಾಬಾ, ಭೋಲೆ ಬಾಬಾ ಅಂತ ಕರೀತಾರೆ. ಈತ ಪ್ರತಿ ಮಂಗಳವಾರ ಒಂದೊಂದು ಸೆಂಟರ್ಗಳಲ್ಲಿ ಹೋಗಿ ಸತ್ಸಂಗಗಳನ್ನು ನಡೆಸ್ತಾನೆ. ಕಳೆದ ಮಂಗಳವಾರ ಉತ್ತರ ಪ್ರದೇಶದ ಹಾಥ್ರಸ್ನಲ್ಲಿ ಮಾಡ್ತಾ ಇದ್ದಂಥದ್ದು. ಎಂಬತ್ತು ಸಾವಿರ ಜನರಿಗೆ ಅನುಮತಿಯನ್ನು ಪಡೆದದ್ದು, ಸೇರಿದ್ದು ಎರಡೂವರೆ ಲಕ್ಷ ಜನ. ಈ ಭೋಲೆ ಬಾಬಾನ ಹೆಸರು ಸಾಕಾರ ವಿಶ್ವಹರಿ ಅಂತ ಈತ ತನ್ನನ್ನು ತಾನು ಕಳ್ಕೊತ ಕರ್ಕೋತಾ ಇದ್ದದ್ದು. ಈ ಸಾಕಾರ ವಿಶ್ವಹರಿಯ ನಿಜವಾದ ಹೆಸರು ಸೂರಜ್ ಪಾಲ್ ಅಂತ. ಈ ಸೂರಜ್ ಪಾಲ್ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಆಗಿರ್ತಾನೆ. ತೊಂಬತ್ತರ ದಶಕದಲ್ಲಿ ಈತನ ಮೇಲೆ ಬೇರೆ ಬೇರೆ ಕಡೆಗಳಲ್ಲಿ ಇಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದ ಈತ ಅಲ್ಲಿ ಎಲ್ಲ ಲೈಂಗಿಕ ಚೇಷ್ಟೆಗಳನ್ನು ಮಾಡಿದ್ದ. ಹೀಗೆ ಲೈಂಗಿಕ ಚೇಷ್ಟೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಈತನ ಮೇಲೆ ಮೊಕದ್ದಮೆ ದಾಖಲಾಗತ್ತೆ. ಹಾಗೆ ಮೊಕದ್ದಮೆ ದಾಖಲಾದ ಮೇಲೆ ಆತನನ್ನು ಬಂಧಿಸಲಾಗತ್ತೆ. ಜೈಲಿಗೆ ಹೋಗಿ ಬಂದ ಮೇಲೆ ಈತನಿಗೆ ಇದ್ದಕ್ಕಿದ್ದ ಹಾಗೆ ದಿವ್ಯ ದರ್ಶನ ಆಗತ್ತಂತೆ. ಅದಾದ ಮೇಲೆ ಈತ ಸ್ವಾಮಿ ಆಗ್ತಾನಂತೆ. ಅದಾದ ಮೇಲೆ ಈತ ಭೋಲೆ ಬಾಬಾ ಅಂತ ಹೆಸರು ಇಟ್ಕೋತಾನೆ. ಭೋಲೆ ಬಾಬಾ ಎಷ್ಟು ಪ್ರಖ್ಯಾತ ಆಗಿಬಿಡ್ತಾನೆ ಅಂತಂದರೆ, ಈತನ ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗಿಂತ ಮುಂಚೆ ಅಖಿಲೇಶ್ ಯಾದವ್ ಈತ ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲಿ ಹೋಗಿ ಆ ಸತ್ಸಂಗದಲ್ಲಿ ಪಾಲ್ಗೊಳ್ತಾ ಇದ್ರು. ಕಾರಣ ಇರಬೇಕಲ್ಲ. ಹಾಗಾದರೆ ಭೋಲೆ ಬಾಬಾನ ಹತ್ರ ಒಬ್ಬ ಸ್ವಾಮಿ ರಾಜಕಾರಣಿ ಹೋಗಿ ಕುತ್ಕೋತಾನೆ ಅಂತಂದ್ರೆ ಏನು ಕಾರಣ? ಏಕೆಂದರೆ ಈ ಮನುಷ್ಯ ಜಾಟು ಸಮುದಾಯಕ್ಕೆ ಸೇರಿದವನು ಭೋಲೆ ಬಾಬಾ. ಈತನ ಬಳಿ ಹೋದರೆ ಲಕ್ಷಾಂತರ ಜನ ಭಕ್ತರು ಬರ್ತಾರೆ, ಅವರ ಮತಗಳು ನನಗೆ ಬೀಳ್ತವೆ. ಆದ್ದರಿಂದ ಜಾಟರನ್ನ, ದಲಿತರನ್ನ, ಹಿಂದುಳಿದ ವರ್ಗದವ್ರನ್ನ ಓಲೈಸಬೇಕು ಅಂದರೆ ಈ ಭೋಲೆ ಬಾಬಾನ ಹತ್ರ ಹೋಗಬೇಕು ಅಂತ ಅಖಿಲೇಶ್ ಯಾದವ್ ಈತ ಹೋದಲ್ಲೆಲ್ಲ ಹೋಗ್ತಾ ಇರ್ತಾನೆ. ನೀವು ಗಮನಿಸ್ತಾ ಬನ್ನಿ, ಬಹಳ ಸೂಕ್ಷ್ಮವಾದಂಥ ವಿಚಾರ. ಈ ದೇಶದಲ್ಲಿ ವಿಚಾರಧಾರೆಯ ವಿರುದ್ಧ ನಾವು ಹೋರಾಟವನ್ನು ಮಾಡೋಣ.
ಈ ದೇಶದಲ್ಲಿ ನಾವು ನಡೆಯುವಂಥ ಅಪಸವ್ಯಗಳ ವಿರುದ್ಧ ಹೋರಾಟ ಮಾಡೋಣ. ಆದರೆ ಒಂದು ಸ್ಪಷ್ಟವಾದಿ ಜಾತಿ ವಿರುದ್ಧವೇ ಹೋರಾಟ ಮಾಡುವಂಥ ಒಂದು ಮನಸ್ಥಿತಿ ಇದೆಯಲ್ಲ, ಅದರ ಬೈ ಪ್ರಾಡಕ್ಟ್ ಆಗಿ ಇಂಥ ಸ್ವಾಮಿಗಳು ಹುಟ್ಕೋತಾರೆ. ಅದು ಒ ಬಿ ಸಿ ಆಂದೋಲನ ಇರ್ಬೋದು, ಅದು ದಲಿತ ಚೇತನ ಅಂತಿರ್ಬೋದು. ಇದೆಲ್ಲದರ ಒಟ್ಟು ಗುರಿ ಏನಪ್ಪಾ ಅಂದರೆ ಬ್ರಾಹ್ಮಣರ ಬಗ್ಗೆ ಇರುವಂಥ ಅಸಹನೆ. ಅವರೇನು ದೊಡ್ಡ ವಿಷಯ, ಅವರೇನು ಬಹಳ ಮುಖ್ಯವಾದಂಥದ್ದು, ನಾವು ಮೇಲ್ಗಡೆ ಬರಬೇಕು. ಬನ್ನಿ, ಮೇಲ್ ಬರೋದಕ್ಕೆ, ಮುಖ್ಯವಾಹಿನಿ ಬರೋದಕ್ಕೆ ಈ ದೇಶದಲ್ಲಿ ಸಂವಿಧಾನ ಎಲ್ಲವನ್ನು ಬರೆದಿರುವುದು. ಹಾಗಂತ ನೀವು ದ್ವೇಷಿಸಬೇಕು ಅಂತ ಇಲ್ಲ, ಒಂದು ಜಾತಿಯನ್ನ ದ್ವೇಷಿಸಬೇಕು ಅಂತ ಇಲ್ಲ. ಅವ್ರೇನು ಸ್ವಾಮಿಗಳು ನೋಡೋದು, ನಮ್ಮ ಸ್ವಾಮಿಗಳಿಲ್ವಾ ಅಂತ ನಮ್ಮ ಸ್ವಾಮಿಗಳನ್ನು ತಯಾರು ಮಾಡೋದು. ಮಾಡುವಂಥ ಸ್ವಾಮಿ ಅಂಥವ್ರು ಇರಬೇಕು, ಸಾತ್ವಿಕವಾಗಿರಬೇಕು, ತಪಶ್ಚರ್ಯ ಮಾಡಿದಂಥ ಮನುಷ್ಯ ಇರಬೇಕು, ಬೌದ್ಧಿಕವಾಗಿ ಆ ಮಟ್ಟಿಗೆ ನಮಗೆ ಉಪನ್ಯಾಸ ಕೊಡುವಷ್ಟು ಮತ್ತು ನಮ್ಮನ್ನು ಹರಸುವಷ್ಟು ಹಾರೈಸುವಷ್ಟು ಆತನಲ್ಲಿ ಪ್ರಬಲತೆ ಇರಬೇಕು ಒಳಗಡೆ. ಅದೆಲ್ಲವನ್ನು ಬಿಟ್ಟು ನಮ್ಮ ಜನಾಂಗಕ್ಕಾಗಿಯೇ ಸ್ವಾಮಿ ಅಂತ ನಿರ್ಮಾಣ ಮಾಡೋದು, ಅಥವಾ ನಮ್ಮ ಜನಾಂಗಕ್ಕೆ ಸೇರಿದ ಸ್ವಾಮಿ ಅಂತ ಆತನಿಗೋಸ್ಕರ ದಂಡೋಪದಂಡಲ್ಲಿ ಹೋಗುವಂಥದ್ದು. ನಾನು ಸ್ವಾಮಿಗಳ ಹೆಸರುಗಳನ್ನು ಹೇಳ್ತಾ ಇದ್ದೀನಿ. ಇವ್ರು ಯಾರೂ ಬ್ರಾಹ್ಮಣ ಸ್ವಾಮಿಗಳಲ್ಲ. ಇವರೆಲ್ಲರ ಅವನತಿ ಆಗಿರೋದು ಒಂದು ಇವ್ರ ಮೇಲೆ ವಿವಾದ ಆಗಿರೋದ್ರಿಂದ, ಇಲ್ಲ ಇವರ ಮೇಲೆ ಯಾವುದೋ ಲೈಂಗಿಕ ಕೇಸ್ ಆಗಿರೋದ್ರಿಂದ, ಇಲ್ಲ ಇವ್ರು ಯಾವುದೋ ಅಪ ಅಪರಾಧದಲ್ಲಿ ಅರೆಸ್ಟ್ ಆಗಿರೋದ್ರಿಂದ ಇದು ಜೈಲಿನಲ್ಲಿ ಇವರ ಮುಕ್ತಿ. ನೋಡ್ತಾ ಬನ್ನಿ, NirmalBaba, ChandraSwami, Dhirendra Brahmachari, Asaram Bapu, Nityananda, Ram Rahim, RamKrupal, ಈಗ ಭೋಲೆ ಬಾಬಾ. ಇವರೆಲ್ಲರ ಅವನತಿ ಹೇಗಾಗಿದೆ ನೋಡಿ, ಇವರ ಬದುಕನ್ನು ನೋಡಿ, ಇವರ ಹಿಂದೆ ಹೋಗ್ತಾ ಇರುವಂಥ ಲಕ್ಷೋಪಲಕ್ಷ ಭಕ್ತರ ಹೆಸರಿನಲ್ಲಿ ದಂಡನ್ನು ನೋಡಿ, ಕೊನೆಗೆ ಇವ್ರ ಮೇಲೆ ಬಂದಂಥ ವಿವಾದಗಳನ್ನು ನೋಡಿ, ಆದಂಥ ಅಪರಾಧವನ್ನು ನೋಡಿ, ಈಗ ಅನುಭವಿಸ್ತಾ ಇರುವಂಥ ಜೈಲನ್ನು ನೋಡಿ. ಇವರೆಲ್ಲ ಒಂದು ಜನಾಂಗದ ಮೂಲಕ ಬಂದು ತದನಂತರ ಮೂಢ ಜನರನ್ನು ತಮ್ಮ ಬಳಿ ಸೆಳೆದುಕೊಂಡು ಸತ್ಸಂಗಗಳ ಮೂಲಕ, ಇವರು ಯಾರು ಉಪನ್ಯಾಸ ಕೊಡುವಷ್ಟು ನಿಪುಣರೂ ಅಲ್ಲ, ಅಷ್ಟು ಓದಿಕೊಂಡವರಲ್ಲ, ಏನೂ ಅಲ್ಲ, ಕೇಳೋ ಸಂಗೀತ ಭಜನೆ ಮಾಡ್ತಾ ಜನರನ್ನು ಓಲೈಸುವಂಥ ಕೆಲಸ ಮಾಡ್ಕೊಂಬಂದವರು. ಭೋಲೆ ಬಾಬಾ ಕೂಡ ಇದಕ್ಕೆ ಹೊರತಾದಂಥ ವ್ಯಕ್ತಿ ಅಲ್ಲ. ಈಗ ಹೇಳ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷ ಈತನನ್ನು ಬಂಧಿಸೋದಿಲ್ಲ, ಏಕೆಂದರೆ ಒಬ್ಬ ಈತ ಹಿಂದೂ ಸ್ವಾಮಿ ಅಂತ. ನನಗೆ ನಗು ಬರುತ್ತೆ ಅಲ್ಲ ರೀ, ಕಂಚಿ ಪ ಪೀಠಾಧೀಶರನ್ನೇ ಬಂಧಿಸಿದಂಥ ರಾಜಕಾರಣಿಗಳು ನಮ್ಮಲ್ಲಿ. ಕಿ ಅಪರಾಧವನ್ನೇ ಮಾಡಲಾರದ ಮನುಷ್ಯ, ಜೈಲಿನಲ್ಲಿದ್ದರೂ ತಮ್ಮ ನಿತ್ಯ ಅನುಷ್ಠಾನವನ್ನು ನಿಲ್ಲಿಸಲಾರದಂಥ ಮನುಷ್ಯ. ಕೊನೆಗೆ ಸುಪ್ರೀಂ ಕೋರ್ಟು ಈತ ಈತ ಹೈಕೋರ್ಟು ಸುಪ್ರೀಂ ಕೋರ್ಟ್ಗಳು ಈತ ನಿರಪರಾಧಿ ಅಂತ ಹೇಳಬೇಕಾಯ್ತು. ಅಂಥಲ್ಲಿ ಈ ಬಾಬಾನನ್ನು ಉತ್ತರ ಪ್ರದೇಶದಲ್ಲಿ ಇನ್ನೊಬ್ಬ ಬಾಬಾ, ಬುಲ್ಡೋಸರ್ ಬಾಬಾ ಬಿಟ್ಟುಬಿಡ್ತಾರೆ ಅಂದರೆ ಯಾರಾದರೂ ನಂಬಲಿಕ್ಕೆ ಸಾಧ್ಯ ಇದೆಯಾ?
ಭಾರತ ದೇಶದಲ್ಲಿ ನೀವು ಏನು ಬೇಕಾದರೂ ತಪ್ಪಿಸ್ಕೋಬಹುದು, ಆದರೆ ಈ ರೀತಿ ಅನಾಹುತ ಮಾಡಿದ ಮೇಲೆ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಈಗ ಆತನನ್ನು ಬಂಧಿಸಿಲ್ಲ ಅಂದರೆ ಆತ ಪರಾರಿಯಾಗಿದ್ದಾನೆ, ಆದ್ದರಿಂದ ಬಂಧಿಸಿಲ್ಲ ಅನ್ನೋದನ್ನು ಬಿಟ್ಟರೆ ಆತ ಸ್ವಾಮೀಜಿ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲ. ಇದನ್ನು ನಾವು ನೆನ್ಪಿಟ್ಕೋಬೇಕು. ಯಾವಾಗ ಈ ಘಟನೆ ಆಗತ್ತೋ, ಬೆಳಿಗ್ಗೆ ಹತ್ತುವರೆಗೆ ಈತ ತನ್ನ ಸತ್ಸಂಗವನ್ನು ಪ್ರಾರಂಭ ಮಾಡ್ತಾನೆ, ಮಧ್ಯಾಹ್ನ ಒಂದು ಕಾಲಿಗೆ ಮುಗಿಯತ್ತೆ. ಮುಗಿದ ಮೇಲೆ ಈತ ಎಂದೂ ಹಿಂದೂ ದೇವಾನುದೇವತೆಗಳ ಕುರಿತು ಸತ್ಸಂಗ ಮಾಡಿದ ಮನುಷ್ಯ ಅಲ್ಲ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಈತ ನಮ್ಮ ಪುರಾಣ ಪುಣ್ಯ ಕಥೆಗಳನ್ನ ಇಟ್ಕೊಂಡು ನಮ್ಮ ರಾಮ, ನಮ್ಮ ಕೃಷ್ಣ, ನಮ್ಮ ಭಗವದ್ಗೀತೆ ಅದ್ರ ಬಗ್ಗೆ ಮಾಡಿ ಮಾತಾಡಿದ ಮನುಷ್ಯ ಅಲ್ಲ. ಈತ ಎಂಥ ಸೆಳೆತವನ್ನು ಮಾಡೋದಂದ್ರೆ, ಈತನ ಬರ ಮುಸಲ್ಮಾನರು ಕೂಡ ಬರ್ತಿದ್ರು, ದಲಿತರು ಬರ್ತಿದ್ರು, ಹಿಂದುಳಿದ ವರ್ಗದವ್ರು ಬರ್ತಿದ್ರು, ಜಾಟವರು ಬರ್ತಿದ್ರು. ಅವರನ್ನ ನಮ್ಮ ಯಾವ ಹಿಂದೂ ದೇವತೆಗಳನ್ನ ಪೂಜೆ ಪೂಜಿಸುವಂತ ಹೇಳಲಾರದೆ ತನ್ನ ಸತ್ಸಂಗದ ಮೂಲಕ ಆಕರ್ಷಿಸಿದ, ಸಮೋಹಿತಗೊಳಿಸಿದಂಥ ಮನುಷ್ಯ ಈತ. ಈಗ ಈತ ಮೈನ್ಪುರಿನ ಆಶ್ರಮದಲ್ಲಿರಬಹುದು ಅಂತ ಹೇಳಲಾಗ್ತಾ ಇದೆ. ನಮ್ಮ ವಿಡಿಯೋ ಬರೋ ಹೊತ್ತಿಗೆ ಆತನನ್ನು ಬಂಧಿಸಿರ್ಬೋದು. YogiAdityanath ಇಂಥದಕ್ಕೆಲ್ಲ ಸೊಪ್ಪು ಹಾಕುವುದಿಲ್ಲ, ನೂರಕ್ಕೆ ನೂರು ದಿಟ. ಆದರೆ ಕೊನೆಗೆ ಬಂದು ನಿಲ್ಲುವುದು ಎಲ್ಲಿಗೆ ಅಂದರೆ ಹಿಂದೂ ಧರ್ಮಕ್ಕೆ ಬಂದು ನಿಲ್ಲುತ್ತೆ. ಮತ್ತು ಕೊನೆಗೆ ಎಲ್ಲಿ ಬಂದು ನಿಲ್ಲುತ್ತೆ ಅಂತಂದ್ರೆ ಬಿ ಜೆ ಪಿ ಮೇಲೆ ಬಂದು ನಿಲ್ಲುತ್ತೆ. ಕೊನೆಗೆ ಎದ್ದು ಬಂದು ನಿಲ್ಲುತ್ತೆ ಅಂತಂದ್ರೆ ಅದು YogiAdityanath ಮತ್ತು ನರೇಂದ್ರ ಮೋದಿ ಅವ್ರ ಮೇಲೆ ಬಂದು ನಿಲ್ಲುತ್ತೆ. ಅದು ಸರಿಯಾದಂಥ ವ್ಯವಸ್ಥೆ ಇರಲಿಲ್ಲ ಅಲ್ಲ ಸ್ವಾಮಿ. ಎಂಬತ್ತು ಸಾವಿರ ಜನರಿಗೆ ಅನುಮತಿಯನ್ನು ಪಡೆದು ಸಣ್ಣ ಊರಿನಲ್ಲಿ ಕಾರ್ಯಕ್ರಮ ಮಾಡಿ ಎರಡೂವರೆ ಲಕ್ಷ ಜನ ಬಂದರೆ ಯಾವ ಜಿಲ್ಲಾಡಳಿತ ಏನು ಮಾಡ್ಲಿಕ್ಕೆ ಸಾಧ್ಯ? ಏನು ಕೌಂಟ್ ಮಾಡುತ್ತಾ ಜಿಲ್ಲಾಡಳಿತ? ಒಂದು ಎರಡು ಮೂರು ನಾಲ್ಕು ಅಂತ ಎಂಬತ್ತು ಸಾವಿರದವ್ರು ಕೌಂಟ್ ಮಾಡೋಕ್ಕಾಗತ್ತಾ? ಮಾಡುವಂಥ ಆಯೋಜಕರು ಯಾವ ಜಾಗದಲ್ಲಿ ಮಾಡಬೇಕು, ಎಷ್ಟು ಜನ ಬರಬಹುದು ಅನ್ನುವಂಥ ಲೆಕ್ಕಾಚಾರವನ್ನು ಇಟ್ಕೋಬೇಕು. ಅಂಥದ್ದೊಂದು ಯೋಜನಾಬದ್ಧವಾಗಿ ಕಾರ್ಯಕ್ರಮವನ್ನು ಮಾಡಬೇಕು. ಏಕೆಂದರೆ ಅತಿ ಹೆಚ್ಚು ಮಹಿಳೆಯರು ಬರ್ತಾ ಇದ್ದಂಥ ಸತ್ಸಂಗ ಅದು. ನಾಲ್ಕನೇ ತಾರೀಕು ಅಲಿಗಢದಲ್ಲಿತ್ತು, ಓಡಿ ಹೋಗಿದ್ದಾನೆ ಈತ. ಇಂಥ ಸ್ವಾಮಿಗಳಿಂದಾಗಿ ಹಿಂದೂ ಧರ್ಮಕ್ಕೆ ಕೆಟ್ಟ ಹೆಸರು ಬರುತ್ತೆ. ಹಿಂದೂ ಧರ್ಮ ಇಂಥದ್ದು ಯಾವುದನ್ನು ಪೋಷಿಸುವುದಿಲ್ಲ, ಇಂಥದನ್ನು ಮಾಡು ಅಂತ ಹೇಳೋದಿಲ್ಲ. ಆದರೆ ಕೊನೆಗೆ ಇವರು ತಮ್ಮ ಹಿಡನ್ ಅಜೆಂಡಾ ಇಟ್ಕೊಂಡು ಈ ರೀತಿ ಸತ್ಸಂಗ ಮಾಡೋದು, ತಂದು ನಿಲ್ಲಿಸೋದು ಹಿಂದೂ ಧರ್ಮಕ್ಕೆ. ಹಿಂದೂ ಧರ್ಮದಲ್ಲಿ ಇಂಥ ಒಬ್ಬ ನಕಲಿ ಬಾಬಾನನ್ನು ಪೂಜಿಸ್ತಾರೆ ಜನ ಅಂತ. ಎಂಥ ದುರಂತ ನೋಡಿ. ಈ ಕಾರ್ಯಕ್ರಮ ಮುಗಿಯೋ ಹೊತ್ತಿಗೆ ಈತನನ್ನು ಬಹುಶಃ ಬಂಧಿಸಿರ್ತಾರೆ. ಆದರೆ ಒಂದಂತೂ ದಿಟ, ನಮ್ಮ ಜನ ಜನಾಂಗೀಯವಾಗಿ ಆಲೋಚನೆಯನ್ನು ಮಾಡೋದನ್ನು ಬಿಟ್ಟು ಯಾವತ್ತು ಬೌದ್ಧಿಕವಾಗಿ ಯೋಗ್ಯವಾಗಿರುವಂಥ, ಪೂಜಿಸಲಿಕ್ಕೆ ಅರ್ಹನಾದಂಥ, ನಮಗೆ ಅವರು ನೋಡಿದರೆ ಅನಿಸ್ಬೇಕು ಈತನಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಅಂಥ ವ್ಯಕ್ತಿಯನ್ನು ಪೂಜಿಸುವಂಥ ಮನಸ್ಥಿತಿ ಬಂದಾಗ ಧರ್ಮಕ್ಕೂ ಒಳಿತು, ಬದುಕಿಗೂ ಒಳಿತು, ಶಾಂತಿ ಸಹಬಾಳ್ವೆ ಸಾಧ್ಯ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.